ಹಾಯ್ ಹಲೋ ನಮಸ್ಕಾರ, welcome back to my YouTube channel. So ಇವತ್ತೊಂದು ಸ್ಪೆಷಲ್ ರೆಸಿಪಿ, ಮನೆಯಲ್ಲೇ ಪುಳಿಯೋಗರೆ ಪೌಡರ್ನ ಮಾಡಿಟ್ಕೊಳ್ಳೋದು. ಸೊ ಮಾಡಿಟ್ಕೊಂಬಿಟ್ರೆ ನೀವು ಆರಾಮಾಗಿ ಡೈರೆಕ್ಟ್ ಒಗ್ಗರಣೆ ಹಾಕ್ಕೊಂಡು ಪೌಡ್ರ್ ಹಾಕ್ಕೊಂಬಿಡ್ಬೋದು. ಅಷ್ಟು ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಅಷ್ಟು ರುಚಿಯಾಗಿ ಹೈಜಿನಿಕ್ಕಾಗಿ ನಾವೇನು ತಿಂತಾಯಿದ್ದೀವಿ ಅಂತ ಅವೇರ್ನೆಸ್ಸಿಂದ ಮಾಡ್ಕೊಬೋದು. ನಾವು ಪ್ಯಾಕೆಟಲ್ಲಿ ತೊಗೊಂಬಂದು ತಿನ್ನೋದು ಎಷ್ಟು ಹೈಜಿನ್ ಆಗಿ ಹೈಜಿನ್ ಆಗಿರುತ್ತೋ ಅಥವಾ ಏನೇನು ಬಳಸಿರ್ತಾರೆ ಅಂತ ನಾವು ಹೇಳೋಕ್ಕಾಗಲ್ಲ. ಸೊ ಮನೆಯಲ್ಲೇ ಮಾಡಿಕೊಂಡ್ರೆ ಆರಾಮಾಗಿ ನಾವು ಮನೆ ಮನೇಲಿ ಮಾಡ್ಕೊಂಡಿರೋ ಅಡುಗೆನೇ ತಿನ್ಕೋಬೋದು. ಸೊ ತುಂಬ ಅಂದರೆ ತುಂಬ ಈಸಿ, ಬೇಗನೆ ಆಗೋಗುತ್ತೆ. ಸೊ ಪ್ರಪೋರ್ಷನ್ ಕೂಡ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ, ನೋಡಿಕೊಂಡು ನೋಟ್ ಮಾಡಿಕೊಂಡು ಅದೇ ರೀತಿ ನೀವು ಮಾಡ್ಕೊಳ್ಳಿ. ನಾನಿಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಸಾಸಿವೆನ ಮೊದಲು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಬಳಸೋ ಎಣ್ಣೆ ಕೂಡ ನೋಡ್ಕೊಳ್ಳಿ, ಒಳ್ಳೆ ಎಣ್ಣೆಯಲ್ಲೇ ಮಾಡ್ಕೊಳ್ಳಿ. ಆವಾಗ ನೀವು ತುಂಬ ದಿವಸ ಇಟ್ಟರೂ ಕೂಡ ಏನೂ ಆಗಲ್ಲ. ನಾನು ಒಂದು ಸ್ಪೂನ್ ಮೆಂತ್ಯ, ಒಂದು ಸ್ಪೂನ್ ಪೆಪ್ಪರ್ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಒಂದೊಂದೊಂದೇ ಪ್ರಪೋರ್ಷನ್ ಹಾಕ್ಕೊಂಡಿರೋದು, ಅದಕ್ಕಿಂತ ಹೆಚ್ಚಿಗೆ ಬಳಸಿಲ್ಲ. ಇಲ್ಲಿ ಪ್ರಪೋರ್ಷನ್ ತುಂಬಾ ಮುಖ್ಯ ಆಗುತ್ತೆ, ಹೆಚ್ಚು ಕಡಿಮೆ ಮಾಡ್ಕೋಬೇಡಿ. ಇದಕ್ಕೆ ನಾಲ್ಕು ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡು ಆರಾಮಾಗಿ ಮಾಡ್ಕೊಳ್ಳಿ. ಹೈ ಫ್ಲೇಮ್ ಇಟ್ಕೊಂಡ್ರೆ ಇದೆಲ್ಲ ಬರ್ನ್ ಆಗಿಬಿಡುತ್ತೆ, ತುಂಬ ಹುಷಾರಾಗಿರಬೇಕು. ಸೊ ಎಂಟು ಸ್ಪೂನು ನಾನಿಲ್ಲಿ ಧನಿಯಾ ಯೂಸ್ ಮಾಡ್ತಾಯಿದ್ದೀನಿ, ಕೊತ್ತಂಬರಿ ಕಾಳನ್ನ ಬಳಸ್ತಾ ಇದ್ದೀನಿ. ಸೊ ಇದೆಲ್ಲ ಬೇಗ ರೋಸ್ಟ್ ಆಗಿಬಿಡುತ್ತೆ, ಬೇಗ ಆಗೋಗ್ಬಿಡುತ್ತೆ, ತೊಂದರೆ ಇಲ್ಲ. ಒಂದು ಹತ್ತು ನಿಮಿಷದಲ್ಲಿ ಜಟ್ಪಟ್ ಅಂತ ನೀವು ಪೌಡ್ರ್ ಮಾಡ್ಕೊಂಬಿಡ್ಬೋದು ಎಲ್ಲ ರೆಡಿ ಇದ್ದರೆ. ಮತ್ತೇನಕ್ಕೆ ಹೊರಗಡೆ ತಂದ್ಕೊಂಡು ತಿನ್ನಬೇಕಲ್ವ? ಸೊ ಮನೆಯಲ್ಲೇ ಇನ್ಮೇಲಿಂದ ಮಾಡ್ಕೊಳ್ಳಿ. ರುಚಿ ಕೂಡ ತುಂಬಾ ನಿಮಗೆ ಇಷ್ಟ ಆಗುತ್ತೆ. ಉಪ್ಪು ಹುಳಿ ಖಾರ ನಿಮ್ಮ ಅನುಗುಣಕ್ಕೆ ತಕ್ಕನಾಗಿ ಹಾಕ್ಕೊಳ್ಳಿ. ಕೆಲವರು ತುಂಬಾ ಹುಳಿ ಇಷ್ಟಪಡ್ತೀರಾ ಅಂಥವ್ರು ಹುಣಸೆಹಣ್ಣು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಅಷ್ಟೇ. ಸೊ ಖಾರ ನೋಡಿಕೊಂಡು ಅದಕ್ಕೆ ತಕ್ಕಾಗೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಹನ್ನೆರಡು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀವು ಬೇಕಿದ್ದರೆ ಸ್ವಲ್ಪ ಗುಂಟೂರು ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು ಖಾರ ಇಷ್ಟಪಡೋರು. ನಾನು ಸ್ವಲ್ಪ ಮೈಲ್ಡಾಗಿ ಮಾಡ್ಕೊಳ್ತಾ ಇದ್ದೀನಿ, ಜಾಸ್ತಿ ಖಾರ ಬಳಸ್ತಾ ಇಲ್ಲ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಆಬ್ವಿಯಸ್ಲಿ ನೀವು ಇನ್ನೊಂದು ಎರಡು ಮೂರು ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೋಬೋದು, ಖಾರ ಜಾಸ್ತಿ ಆಗುತ್ತೆ. ಆವಾಗ ನಿಮಗೆ ಇಷ್ಟ ಆಗುತ್ತೆ ಅಂದರೆ ಅದೇ ರೀತಿ ನೀವು ಮಾಡ್ಕೋಬೋದು. ನಾನಿವಾಗ ಸ್ವಲ್ಪ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಲ್ಲ, ಇದು ಇದಕ್ಕಿಂತ ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಅದರದ್ದೇ ಫ್ಲೇವರ್ ಡಾಮಿನೇಟ್ ಆಗುತ್ತೆ. ಸೊ ಇಷ್ಟೇ ಹಾಕ್ಕೊಂಡ್ರೆ ಸಾಕು. ಕರಿಬೇವಿದು ಆಪ್ಷನಲ್ಲು, ಹಾಕ್ಕೊಂಡ್ರೆ ನಿಮಗೆ ರುಚಿ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಸ್ವಲ್ಪ ಕೂಡ ನೀವು ಬಳಸ್ಬೋದು. ಜಾಸ್ತಿ ಇದೆ ಇಷ್ಟ ಆಗಲ್ಲ ಅಂದರೆ ನಾನೇನು ಬಳಸಿದ್ನೋ ಅದರಲ್ಲಿ ಅರ್ಧ ಕೂಡ ಹಾಕ್ಕೋಬೋದು, ನಿಮ್ಮ ಇಷ್ಟ. ಕರಿಬೇವಿಗೆ ಯಾವುದೇ ರೀತಿ ಏನೂ ರೂಲ್ಸ್ ಇಲ್ಲ, ನೋಡ್ಕೊಂಡು ನೀವು ಹಾಕ್ಕೋಬೋದು. ಇದು ಕೂಡ ನಿಮ್ಮ ರುಚಿಗೆ ಅನುಗುಣವಾಗಿ ನೀವು ಹಾಕ್ಕೋಬೋದು. ಬಟ್ ಮೆಂತ್ಯ ಮತ್ತು ಸಾಸಿವೆ ಹಾಗೆ ಮೆಣಸು ಕೂಡ ಒಂದೊಂದೇ ಪ್ರಪೋರ್ಷನಲ್ಲಿ ನಾನು ತೋರಿಸಿದ ಹಾಗೆ ಒಂದೊಂದೇ ಸ್ಪೂನ್ ಹಾಕ್ಕೋಬೇಕು.
ಹುಳಿ ಕೂಡ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ನಾನಿಲ್ಲಿ ಇದ್ರ ಜೊತೆ ಅದನ್ನು ಕೂಡ ಹಾಗೆ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನೆನೆಸಿಟ್ಟು ಹಾಕ್ಕೊಳ್ತಾ ಇಲ್ಲ, ಯಾಕಂದರೆ ನಾನಿಲ್ಲಿ ಪೌಡ್ರ್ ಫಾರ್ಮಲ್ಲಿ ಮಾಡಿಕೊಂಡು ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿ ನಾನಿಲ್ಲಿ ಎಣ್ಣೆ ನೀರು ಬಳಸ್ತಾ ಇಲ್ಲ. ಸೊ ಹಾಗಾಗಿ ಹುಣಸೆಹಣ್ಣನ್ನು ಕೂಡ ಹಾಗೇ ನಾನು ಡ್ರೈ ರೋಸ್ಟ್ ಇದ್ರ ಜೊತೆನೇ ಮಾಡ್ಕೊಳ್ತಾ ಇದ್ದೀನಿ. ಇದಂತೂ ತುಂಬ ಒಳ್ಳೆಯ ಮೆಥಡ್ ಅಂತ ಹೇಳ್ಬೋದು. ಯಾಕಂದರೆ ನೀವು ತುಂಬ ದಿನ ಇದನ್ನು ಸ್ಟೋರ್ ಮಾಡ್ಬೋದು, ಬಳಸ್ಬೋದು. ನೀವು ಒಂದು ಸತಿ ಮಾಡಿಕೊಂಡ್ರೆ ಪದೇ ಪದೇ ಇದೇ ರೀತಿ ಮಾಡ್ಕೊಳ್ತೀರ. ಈಸಿ ಮತ್ತು ಹಾಗೆ ರುಚಿಯಾಗಿ ಕೂಡ ಇರುತ್ತೆ. ಎಲ್ಲದಕ್ಕೂ ಸೂಪರ್ ಅಂತ ಹೇಳ್ಬೋದು. ಇದರಲ್ಲಿ ತೆಗೆದಾಕುವಂಥ ವಿಷಯ ಏನೇನೂ ಇಲ್ಲ. ಸೊ ಸೂಪರಾಗಿ ಮಾಡಿಕೊಂಡು ಸ್ಟೋರ್ ಮಾಡಿಟ್ಕೊಂಡ್ರೆ ನೀವೇ ಈಸಿಯಾಗಿ ಹತ್ತು ನಿಮಿಷದಲ್ಲಿ ಈ ಥರ ಮಾಡಿಕೊಂಡು ವಾರಕ್ಕೆ ಒಂದು ಸತಿನೋ ತಿಂಗ್ಳಿಗೆ ಒಂದು ಸತಿನೋ ಆರಾಮಾಗಿ ಮಾಡಿಕೊಂಡು ನೀವು ಸ್ಟೋರ್ ಮಾಡ್ಕೋಬೋದು. ಕೆಲವರೆಲ್ಲ ಹೇಳ್ತಾರೆ ಕೊಬ್ಬರಿ ಬಳಸೋದ್ರಿಂದ ಸ್ಮೆಲ್ ಇದಾಗುತ್ತೆ ಅದಾಗುತ್ತೆ. ನಾನು ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಬಿಡ್ತೀನಿ, ಯಾವತ್ತೂ ಕೂಡ ಯಾವುದು ಬ್ಯಾಡ್ ಸ್ಮೆಲ್ ಬಂದೇ ಇಲ್ಲ. ಸೊ ಅಷ್ಟು ಸೂಪರಾಗಿರುತ್ತೆ. ನೀವು ತಾಳ್ಮೆಯಿಂದ ಅದನ್ನು ರೋಸ್ಟ್ ಮಾಡ್ಕೊಳ್ಳೋದು ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವೆಲ್ಲದನ್ನು ಹದವಾಗಿ ಹುರ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ಆಬ್ವಿಯಸ್ಲಿ ಅದು ಕೆಟ್ಟೋಗೋಂಥ ಚಾನ್ಸಸ್ ಇರುತ್ತೆ. ನಾನಿಲ್ಲಿ ಒಣ ಕೊಬ್ಬರಿ ಪುಡಿನ ಬಳಸ್ತಾ ಇದ್ದೀನಿ. ನಾನು ಒಣ ಕೊಬ್ಬರಿ ಏನಿತ್ತಲ್ಲ ಅದನ್ನು ಕಟ್ ಮಾಡಿ ಪುಡಿ ಮಾಡ್ಕೊಂಡಿದ್ದೀನಿ, ಅದನ್ನೇ ನಾನಿಲ್ಲಿ ಬಳಸ್ತಾ ಇದ್ದೀನಿ. ನಿಮ್ಗೆ ಕೊಬ್ಬರಿ ಎಷ್ಟು ಬೇಕು, ತುಂಬ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬೇಡಿ, ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಬಳಸ್ಕೋಬೋದು. ನಾನಿಲ್ಲಿ ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಬಳಸಿದ್ದೀನಿ. ಒಂದು ನಾಲ್ಕು ಟೇಬಲ್ ಸ್ಪೂನ್, ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಈ ಕ್ವಾಂಟಿಟಿಗೆ ಸರಿ ಹೋಗುತ್ತೆ. ಜಾಸ್ತಿ ಹಾಕ್ಕೊಂಬಿಟ್ರೆ ನಿಮಗೆ ಕೊಬ್ಬರಿ ಫ್ಲೇವರೇ ಹೈಲೈಟ್ ಆಗಿಬಿಡುತ್ತೆ. ಸೊ ಯಾವುದು ಕೂಡ ಇಲ್ಲಿ ಹೈಲೈಟ್ ಆಗೋದು ಬೇಡ. ಸೊ ಹದವಾಗಿರಲಿ ಅನ್ನೋ ಉದ್ದೇಶಕ್ಕೆ ನೀವು ನೋಡ್ತಾ ಇರ್ಬೋದು, ಮಿಕ್ಸ್ ಮಾಡ್ತಾಯಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಅದು ಹದವಾಗಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಕೆಲವರೆಲ್ಲ ಪುಳಿಯೋಗರೆ ಮಾಡೋ ಟೈಮಲ್ಲಿ ಹಾಕ್ಕೊಳ್ತಾರೆ ಅಂತ ಇಷ್ಟ ಇರೋರು ಈ ಟೈಮಲ್ಲಿ ಸ್ಕಿಪ್ ಮಾಡಿ ನೀವು ಪುಳಿಯೋ ಪುಳಿಯೋಗರೆ ಮಾಡೋ ಟೈಮಲ್ಲಿ ಹಾಕ್ಕೊಂಡು ಹಾಕ್ಕೊಳ್ಳೋ ಇಷ್ಟ ಇರೋರು ಆವಾಗ ಕೂಡ ನೀವು ಹಾಕ್ಕೋಬೋದು. ನಾನಿಲ್ಲಿ ನ್ಯೂ ಬ್ಯಾಚಸ್ ಫಿಫ್ಟೀನ್ ಡೇಸು ಒಂದು ತಿಂಗಳು ಅಷ್ಟೇ ಮ್ಯಾಕ್ಸಿಮಮ್ ನಾನು ಇಟ್ಕೊಳ್ಳೋದು, ಅದಕ್ಕಿಂತ ಹೆಚ್ಚಿಗೆ ಇಟ್ಕೊಳ್ಳಲ್ಲ, ಅಷ್ಟೊಂದು ಮಾಡೋಕ್ಕೂ ಹೋಗಲ್ಲ. ಸೊ ಹಾಗಾಗಿ ನಾನು ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ನಾನು ತುಂಬ ದಿವಸ ಇಡಬೇಕು ಅನ್ನೋ ಇಂಟೆನ್ಷನ್ ಇರೋರು ಲಾಸ್ಟ್ ಟೈಮ್ ಕೊಬ್ಬರಿ ಹಾಕ್ಕೊಳ್ಳಿ. ಯಾವತ್ತೂ ನಾನು ಒಣ ಕೊಬ್ಬರಿ ಹಾಕ್ಕೊಂಡಾಗ ಕೆಟ್ಟಿಲ್ಲ, ಸ್ಮೆಲ್ ಬಂದಿಲ್ಲ, ಏನೂ ಆಗಿಲ್ಲ. ನಿಮ್ಗೆ ಆ ಥರ ಡೌಟ್ ಇದ್ದರೆ ನೀವು ನೋಡ್ಕೊಂಡು ಬಳಸ್ಕೊಳ್ಳಿ. ಹಾಗೆ ನಾನಿಲ್ಲಿ ಒಂದು ಅರ್ಧದಿಂದ ಎರಡು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ಬಳಸ್ತಾ ಇದ್ದೀನಿ. ನೀವು ಕಪ್ಪು ಎಳ್ಳು ಕೂಡ ಬಳಸ್ಬೋದು, ಬಿಳಿ ಎಳ್ಳಾದರೂ ಬಳಸ್ಬೋದು, ಅದು ನಿಮ್ಮಿಷ್ಟ, ಯಾವುದಾದ್ರೂ ನೀವು ಬಳಸ್ಬೋದು. ಎಲ್ಲದನ್ನು ನೀವು ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೋಬೇಕು. ನೀವು ಮಾಡೋಕ್ಕೆ ಮುಂಚೆ ನಾನು ಹೇಳಿರುವಂಥ ಪ್ರಪೋರ್ಷನ್ನ ನೀಟಾಗಿ ನೋಟ್ ಮಾಡಿಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಸರಿ ಈ ಥರ ಮಾಡಿಕೊಂಡ್ರೆ ನೀವು ಪದೇ ಪದೇ ಇದೇ ರೀತಿ ಮಾಡ್ಕೊಂಡು ತಿಂತೀರ, ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ಹದವಾಗಿ ಎಲ್ಲದೂ ಕೂಡ ಚೆನ್ನಾಗಿರುತ್ತೆ.
ನೀವು ಒಂದು ಸತಿ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ನಮ್ಮ ನಮ್ಮ ಮನೇಲಿ ಯಾವುದು ಹೆಚ್ಚು ಮಾಡಿದ್ರೆ ಇಷ್ಟ ಆಗುತ್ತೆ, ಯಾವುದು ಕಡಿಮೆ ಮಾಡಿದ್ರೆ ಇಷ್ಟ ಆಗುತ್ತೆ ಅಂತ. ಅದಕ್ಕೆ ಅನುಗುಣವಾಗಿ ನೀವು ನೆಕ್ಸ್ಟ್ ಟೈಮ್ ಮಾಡುವಾಗ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇದು ನಮ್ಮ ಮನೆಗೆ ಪರ್ಫೆಕ್ಟ್ ಆಗಿರುವಂಥ ಪ್ರಪೋರ್ಷನ್ನು, ಹಾಗೆ ರುಚಿ ಕೂಡ ಪರ್ಫೆಕ್ಟಾಗಿರುತ್ತೆ. ಸೊ ಹಾಗಾಗಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಬಳಸ್ತಾ ಇದ್ದೀನಿ ಅಷ್ಟೇ. ಹಾಗೆ ಹಿಂಗು ಕೂಡ ಇವಾಗೆ ಬಳಸ್ತಾ ಇದ್ದೀನಿ. ಹಿಂಗೆ ಹಾಕೋದ್ರಿಂದ ಇದು ಸ್ವಲ್ಪ ತುಂಬ ದಿವಸ ನಾವು ಇಟ್ಕೋಬೋದು. ನೀವು ಮಾಡುವಾಗ ಕೂಡ ಹಿಂಗೆ ಹಾಕ್ಕೊಳ್ಳೋರು ಆವಾಗ ಕೂಡ ಹಾಕ್ಕೋಬೋದು, ಇವಾಗ ಕೂಡ ಹಾಕ್ಕೋಬೋದು. ಇದನ್ನು ಕೂಡ ನೋಡಿಕೊಂಡು ನೀವು ಬಳಸಬೇಕಾಗುತ್ತೆ. ಸೊ ನನ್ನದು ಸ್ವಲ್ಪ ಸ್ವಲ್ಪನೇ ಪೌಡ್ರು ಅದರಲ್ಲಿ ಬೀಳುತ್ತೆ ಅಲ್ವಾ, ಸೊ ಅದನ್ನು ನೋಡಿಕೊಂಡು ನಾನು ಅಪ್ರಾಕ್ಸಿಮೇಟ್ಲಿ ಒಂದು ಅರ್ಧ ಅರಿಶಿನ ಪುಡಿ ಎಷ್ಟು ಹಾಕಿದ್ನೋ ಅಷ್ಟು ನಾನು ಹಿಂಗು ಕೂಡ ಬಳಸ್ತಾ ಇದ್ದೀನಿ. ತುಂಬ ಜಾಸ್ತಿ ಆದರೆ ಹಿಂಗೆ ಸ್ಮೆಲ್ಲು ತುಂಬ ಜಾಸ್ತಿ ಆಗಿಬಿಡುತ್ತೆ. ಸೊ ನೋಡಿಕೊಂಡು ಅದನ್ನು ಕೂಡ ಲಿಮಿಟಾಗಿ ಬಳಸಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅದನ್ನು ಕೂಡ ನೀವು ಹಾಕ್ಕೋಬೋದು. ಹಿಂಗೆ ಹಾಕೋದ್ರಿಂದ ಸ್ವಲ್ಪ ದಿನ ನಾವು ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು, ಕೆಲವರಿಗೆ ಉಪ್ಪು ಹಾಕಿಡೋದು ಇಷ್ಟ ಆಗಲ್ಲ, ಕೆಲವು ದೇವರಿಗೆಲ್ಲ ನೈವೇದ್ಯ ಮಾಡಲಿಕ್ಕೆ ಮಾಡ್ತಾ ಇರ್ತೀರ, ಆ ಟೈಮಲ್ಲಿ ನೀವು ಉಪ್ಪು ಬೇಡ ಅಂತ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ನೀವು ಮನೆ ಬಳಕೆ ಮಾಡ್ತಾಯಿದ್ದೀವಿ ಅಂದಾಗ ನೀವು ಉಪ್ಪು ಹಾಕ್ಕೋಬೋದು. ನಾನು ಯಾಕೆ ಉಪ್ಪು ಹಾಕ್ಕೊಳ್ತೀನಿ ಅಂದರೆ, ನಾನು ಇದೆಲ್ಲ ಗ್ರೈಂಡ್ ಮಾಡಿದಾಗ ರುಚಿ ನೋಡಿದಾಗ ಖಾರ ಏನಾದರೂ ಜಾಸ್ತಿ ಆಗಿದ್ದರೆ ನಾನೇನು ಮಾಡ್ತೀನಿ ಅಂದರೆ ಆವಾಗ ಸ್ವಲ್ಪ ಏನಾದರೂ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಕೊಂಡು ಮ್ಯಾನೇಜ್ ಮಾಡಲಿಕ್ಕೆ ಸರಿ ಹೋಗುತ್ತೆ ಅಂತ ಒಂಚೂರು ಉಪ್ಪನ್ನ ಹಾಕ್ಕೊಂಡಿರ್ತೀನಿ. ಸೊ ನೀವು ಕೂಡ ಮನೆಗೆ ಬಳಸೋದಾದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನೀವು ಯಾವಾಗ ಗ್ರೈಂಡ್ ಮಾಡ್ತೀರೋ ಆವಾಗ ಒಂದು ಸ್ವಲ್ಪ ನೀವು ರುಚಿ ನೋಡಿದರೆ ಏನು ಹೆಚ್ಚು ಕಡಿಮೆ ಆಗಿದೆ ಅನ್ನೋ ಐಡಿಯಾ ನಿಮಗೆ ಬರುತ್ತೆ. ಆವಾಗ ನೀವು ಅದನ್ನು ಸರಿ ಮಾಡ್ಕೋಬೋದು. ಹಾಗೆ ಇದಕ್ಕೆ ನಾನಿಲ್ಲಿ ಬೆಲ್ಲ ಬಳಸ್ತಾ ಇದ್ದೀನಿ. ಆರ್ಗ್ಯಾನಿಕ್ ಪುಡಿ ಬೆಲ್ಲ ಸಿಗುತ್ತಲ್ಲ, ಅದನ್ನೇ ನಾನಿಲ್ಲಿ ಬಳಸ್ತಾ ಇದ್ದೀನಿ. ನೀವು ತುಂಬ ಸ್ವೀಟ್ ಇಷ್ಟಪಡೋರು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ನನಗೆ ಎಲ್ಲ ಕರೆಕ್ಟಾಗಿರಬೇಕು ಅಂದರೆ ಒಂದು three to four tablespoon ಸಾಕಾಗುತ್ತೆ ಈ ಕ್ವಾಂಟಿಟಿಗೆ. ನಾವು ತುಂಬ ಸ್ವೀಟ್ ಆದರೆ ಅಷ್ಟು ಇಷ್ಟಪಡಲ್ಲ. ನಾನು ಮೂರಿಂದ ಮೂರು ಅರ್ಧ ಅಷ್ಟೇ ಟೇಬಲ್ ಸ್ಪೂನಷ್ಟು ಬೆಲ್ಲ ಬಳಸ್ತಾ ಇದ್ದೀನಿ. ಸೊ ಆರ್ಗ್ಯಾನಿಕ್ ಬೆಲ್ಲದ ಪುಡಿ ಇದು ತುಂಬ ಸ್ವೀಟ್ ಇರಲ್ಲ, ಅದು ಒಂದು ಹೇಳ್ತೀನಿ ನಿಮಗೆ. ಆಮೇಲೆ ನೀವು ನಾರ್ಮಲ್ ಬೆಲ್ಲ ತಂದುಬಿಟ್ಟು ಇಷ್ಟೊಂದು ಹಾಕ್ಕೊಂಡ್ರೆ ಅದು ಜಾಸ್ತಿ ಆಗಿಬಿಡುತ್ತೆ. ಸೊ ಅದನ್ನು ನೀವು ತಲೆಯಲ್ಲಿ ಇಟ್ಕೋಬೇಕು. ಇದು ಆರ್ಗ್ಯಾನಿಕ್ ಆಗಿರೋದ್ರಿಂದ ಇದು ಜಾಸ್ತಿ ಸ್ವೀಟ್ ಇಲ್ಲ, ಹಾಗಾಗಿ ನಾನು ಒಂದು ತ್ರೀ ಟೇಬಲ್ ಸ್ಪೂನ್ ಬಳಸಿದ್ದೀನಿ. ನೀವು ಪ್ಯೂರ್ಲಿ ಹೊರಗಡೆ ಅಚ್ಚು ತರ್ತೀರಲ್ಲ, ಬೆಲ್ಲದ ಅಚ್ಚು ತಂದು ಮಾಡ್ತೀರಾ ಅಂದರೆ ಒಂದು ಒಂದು ಒನ್ ಟೇಬಲ್ ಸ್ಪೂನ್ ಹಾಕ್ಕೊಂಡು ಸ್ಟಾರ್ಟಿಂಗ್ ನೋಡ್ಕೊಳ್ಳಿ. ತುಂಬ ಸ್ವೀಟ್ ಆಗಿಬಿಟ್ರೆ ಯಾವುದು ಕೂಡ ಚೆನ್ನಾಗಿರಲ್ಲ, ಹಾಗಾಗಿ.
ಉಪ್ಪು, ಹುಳಿ, ಖಾರ ಎಲ್ಲ ಹದವಾಗಿದ್ರೇ ಒಳ್ಳೆ ಪುಳಿಯೋಗರೆ ಆಗುತ್ತೆ. ಸೊ ಅದನ್ನು ನೋಡಿಕೊಂಡು ಅದನ್ನು ಮೈಂಡಲ್ಲಿ ಇಟ್ಕೊಂಡು ನೀವು ಮಾಡ್ಕೊಳ್ಳಿ. ನಾನು ಮೆಣಸಿಕಾಯಿ ಮತ್ತು ಮೆಣಸು ಎರಡನ್ನೂ ಬಳಸಿದ್ದೀನಿ, ಅದನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಳಿ. ಖಾರ ಕಡಿಮೆ ತಿನ್ನೋರು ನೋಡಿಕೊಂಡು ಮೆಣಸಿಕಾಯಿನ ಹಾಕ್ಕೊಳ್ಳಿ, ಅಥವಾ ಮೆಣಸು ಮೆಣಸು ನಿಮ್ಗೆ ಇಷ್ಟ ಇಲ್ಲ ಅಂದರೆ ಒಂದು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಲ್ವ, ನೀವು ಅರ್ಧ ಟೇಬಲ್ ಸ್ಪೂನ್ ಕೂಡ ನೀವು ಬಳಸ್ಬೋದು. ಖಾರ ಜಾಸ್ತಿ ಆಗಿಬಿಡುತ್ತೆ ಅನ್ನೋ ಭಯ ಇರೋರು ಆ ಥರ ಮಾಡ್ಕೋಬೋದು. ಒಂದು ವೇಳೆ ಏನಾದರೂ ಖಾರ ಜಾಸ್ತಿ ಆದರೆ ನಾನೇನು ಮಾಡ್ತೀನಪ್ಪ ಅಂದರೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಕಾಳು ಮತ್ತು ಹುರ್ಕೊಳ್ತೀನಿ, ಸ್ವಲ್ಪ ಹುರ್ಕೊಂಡು ಅದಕ್ಕೆ ಮ್ಯಾನೇಜ್ ಮಾಡ್ಕೊಳ್ತೀನಿ. ನೀವು ಕೂಡ ಆ ಥರ ಏನಾದರೂ ಆದರೆ ಆ ಥರ ಮಾಡಿಕೊಂಡ್ರೆ ನಿಮಗೆ ಖಾರ ಎಲ್ಲ ಮ್ಯಾನೇಜ್ ಆಗುತ್ತೆ ಆವಾಗ. ಈಗ ನಾನು ಮಾಡಿರೋದ್ರಲ್ಲಿ ಖಾರ, ಉಪ್ಪು, ಹುಳಿ, ಖಾರ ಎಲ್ಲ ಹದವಾಗಿದೆ. ಅದೇ ಪ್ರಪೋರ್ಷನ್ ನಾನು ನಿಮಗೆ ಮಾಡಿ ತೋರಿಸ್ತಿರುವಂಥದ್ದು. ಯಾಕಂದರೆ ಹೆಚ್ಚು ಕಡಿಮೆ ಆದರೆ ನೀವು ಮಾಡ್ಕೊಳ್ಳುವಾಗ ಪ್ರಾಬ್ಲಮ್ ಆಗಬಾರ್ದಲ್ವ. ಸೊ ಅದಕ್ಕಾಗಿ ಕರೆಕ್ಟ್ ಪ್ರಪೋರ್ಷನ್ನ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ಪ್ರಪೋರ್ಷನಲ್ಲಿ ಮಾಡ್ಕೊಳ್ಳಿ, ಏನೂ ಎಡವಟ್ಟಾಗಲ್ಲ. ಮೆಣಸಿನ್ಕಾಯಿ ಖಾರದ ವಿಚಾರವಾಗಿ ಮಾತ್ರ ನೀವು ಗಮನದಲ್ಲಿಟ್ಕೊಳ್ಳಿ, ಯಾಕಂದರೆ ಖಾರ ನಿಮ್ಮ ಮನೇಲಿ ಯಾವ ಥರ ತಿಂತೀರೋ ಆ ರೀತಿ ನೀವೇ ಹಾಕ್ಕೋಬೇಕಾಗುತ್ತೆ. ಹಾಗಾಗಿ ಇದೆಲ್ಲ ಸ್ವಲ್ಪ ಆರಿದ ನಂತರ ನಾವು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಗ್ರೈಂಡ್ ಮಾಡಿಕೊಂಡು ಪೌಡರ್ನ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಸೊ ಅದು ಹೀಟ್ ಇರೋದ್ರಿಂದ ಏನಾಗುತ್ತೆ ಅಂದರೆ ಅದೆಲ್ಲ ಅಂಟ್ಕೊಂಡಿರುತ್ತಲ್ವ, ಸೊ ಅದೆಲ್ಲ ಉದುರುದ್ರಾಗಿ ಪುಡಿ ಪುಡಿಯಾಗಿ ಮಾಡಿಟ್ಟು ಅದು ಸ್ವಲ್ಪ ಎಲ್ಲ ಕೂಲ್ ಡೌನ್ ಆದಮೇಲೆ ನಾವು ಒಂದು ಬಾಕ್ಸಿಗೆ ಹಾಕಿಟ್ಕೋಬೇಕು. ಹಾಗಾಗಿ ಒಂದು ಪ್ಲೇಟಿಗೆ ಹಾಕ್ಬಿಟ್ಟು ನೀಟಾಗಿ ಅದನ್ನ ಆರ್ಲಿಕ್ಕೆ ಬಿಡ್ತಾಯಿದ್ದೀನಿ. ನೀವು ಗ್ರೈಂಡ್ ಮಾಡಿದ ಮೇಲೆ ಒಂದು ಟೂ ಅವರ್ಸ್ ಒಂದು ಪ್ಲೇಟ್ಗೆ ಹಾಕ್ಬಿಟ್ಟು ಆರಾಮಾಗಿ ಬಿಟ್ಬಿಡಿ, ಅದು ಚೆನ್ನಾಗಿ ಕೂಲಾಗುತ್ತೆ. ಸೊ ಆಮೇಲೆ ನೀವು ಬಾಕ್ಸಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಬಿಡಿ. ಕಲರ್ ನೋಡ್ತಾ ಇದ್ರೇ ನೀವು ಹೇಳ್ಬೋದು ಎಷ್ಟು ರುಚಿಯಾಗಿ ಬಂದಿದೆ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ತುಂಬ ರುಚಿಯಾಗಿ ಕೂಡ ಹಾಗೆ ಇರುತ್ತೆ. ನೋಡೋಕೆ ಎಷ್ಟು ಚೆನ್ನಾಗಿದೆಯೋ ಹಾಗೆ ರುಚಿಯಾಗಿ ಕೂಡ ಇರುತ್ತೆ. ನೀವು ಇದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಒಗ್ಗರಣೆ ಹಾಕ್ಕೊಂಡು ಈ ಪೌಡ್ರನ್ನ ಹಾಕ್ಕೊಂಡು ಆಮೇಲೆ ಅದಕ್ಕೆ ಅನ್ನ ಮಿಕ್ಸ್ ಮಾಡಿದರೆ ರುಚಿಯಾದ ಪುಳಿಯೋಗರೆ ರೆಡಿಯಾಗುತ್ತೆ. ಸೊ ನಾನಿಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ ಯಾವುದು ಕೂಡ ಬಳಸಿಲ್ಲ. ಕೆಲವರು ಬಳಸ್ತಾರೆ, ನನಗೆ ಅದು ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ನಾನು ಅದನ್ನು ಪೌಡ್ರಲ್ಲಿ ಬಳಸಿರಲ್ಲ. ಒಗ್ಗರಣೆ ಹಾಕೋ ಟೈಮಲ್ಲಿ ನಾನು ಹಾಕ್ಕೊಳ್ತೀನಿ. ಈ ಕಡಲೆ ಬೀಜ ಆಗಲಿ ಅದೆಲ್ಲ ಆವಾಗ ನೀವು ಹುರ್ಕೊಂಡು ಆಮೇಲೆ ಈ ಪೌಡ್ರನ್ನ ಹಾಕ್ಕೊಂಬಿಟ್ರೆ ಇನ್ಸ್ಟಂಟಾಗಿ ಪುಳಿಯೋಗರೆ, ಮನೆಯಲ್ಲೇ ಮಾಡಿರುವಂಥ ಆರೋಗ್ಯಕರವಾದ ಪುಳಿಯೋಗರೆ ರೆಡಿ ಆಗುತ್ತೆ. ಸೊ ಇಷ್ಟು ಹದಕ್ಕೆ ನೀವು ರುಬ್ಕೊಂಡ್ರೆ ಸಾಕಾಗುತ್ತೆ. ತುಂಬ ತರಿ ತರಿ ಆದರೆ ನಿಮ್ಗೆ ಅಷ್ಟು ರುಚಿ ಅನಿಸಲ್ಲ. ಇಷ್ಟು ಹದಕ್ಕೆ ನೀವು ರುಬ್ಕೊಂಡ್ರೆ ಸೂಪರಾಗಿರುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Thanks for watching.